Hi friends, welcome back to my channel. ನಾನು ನಿಮ್ಮ ಪ್ರೀತಿಯ Pavithra Lochan. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶುರು ಮಾಡೋಣ. ವಿಡಿಯೋ ಸ್ವಲ್ಪ ಲೆಂತ್ ಆಗಿದೆ ಅಂತ ನಿಮ್ಗೆ ಅನಿಸ್ಬೋದು, ಬಟ್ ತುಂಬ ವೆರೈಟಿಯಾಗಿ ಡಿಫ್ರೆಂಟಾಗಿರುವಂತಹ ಬ್ಯೂಟಿಫುಲ್ ಆಗಿರುವಂತಹ ಒಂದು ಜ್ಯುವೆಲ್ರಿ ಕಲೆಕ್ಷನ್ನ ನಿಮಗೋಸ್ಕರ ತಂದಿದ್ದೀನಿ. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ, ಮಧ್ಯೆ ಮಧ್ಯೆ ಎಲ್ಲೂ ಓಡಿಸ್ದಲೇ ವಿಡಿಯೋನ ನೋಡಿ. ಹಾಗಿದ್ರೆ ಯಾವುದಾದ್ರೂ ವೇಟ್ ಎಷ್ಟೆಷ್ಟಿದೆ ಅಂತ ಹೇಳಿ ನಿಮಗೆ ಪೂರ್ತಿಯಾಗಿ ಗೊತ್ತಾಗುತ್ತೆ. ಹಾಗೆಯೇ ನನ್ನ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನೀವು ನೋಡ್ತಿರುವಂತಹ ಚೋಕರ್ ನೆಕ್ಲೆಸ್ ಡಿಸೈನು ತುಂಬ ಬ್ಯೂಟಿಫುಲ್ ಆಗಿದೆ. ಹಾಗೆಯೇ ನಿಮ್ಗೆ ಏನಾದರೂ ಇಲ್ಲಿ ಕಲರ್ನ ನೀವು ಕಸ್ಟಮೈಸ್ ಮಾಡಿಸ್ಕೋಬೋದು ಅಂದರೆ ನೀವು ಇಲ್ಲಿ ಕಲರ್ನ ಕೂಡ ನಿಮಗೆ ಕಸ್ಟಮೈಸ್ ಮಾಡಿಕೊಡ್ತಾರೆ. ತುಂಬ ಬ್ಯೂಟಿಫುಲ್ ಆಗಿದೆ. ನೀವು ನೋಡ್ತಾ ಇರುವಂಥ ನೆಕ್ಸ್ಟ್ ಡಿಸೈನ್ ಬಂದು ಇದು ಬಂದು ನಿಮಗೆ ನೆಕ್ಲೆಸ್ ಡಿಸೈನು ತುಂಬ ಬ್ಯೂಟಿಫುಲ್ ಆಗಿದೆ. ಮೆಗಾ ಜ್ಯುವೆಲರ್ ಶಾಪಲ್ಲಿ ಅವೈಲೇಬಲ್ ಇದೆ. ಶಾಪ್ ಬಂದು ಮೈಸೂರಲ್ಲಿದೆ. ಹಾಗೆಯೇ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದೀನಿ. ಇದೇನೊಂದು 20 ಗ್ರಾಮ್ಸಲ್ಲಿ ಅವೈಲೇಬಲ್ ಇರುವಂಥದ್ದು ನೆಕ್ಲೆಸ್ ಡಿಸೈನು ತುಂಬ ಬ್ಯೂಟಿಫುಲ್ ಆಗಿದೆ. ನಿಮಗೆ ಇಷ್ಟ ಆಯಿತು ಅಂದರೆ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಹಾಗೆಯೇ ನಿಮಗೆ ಶಾಪ್ ಬಂದು ಮೈಸೂರಲ್ಲಿರುವಂಥದ್ದು. ಹಾಗೆಯೇ ಸ್ವಲ್ಪ ಹೆವಿಯಾಗಿ ಹಾಗೆಯೇ ಗ್ರ್ಯಾಂಡಾಗಿ ಲುಕ್ ಕೊಡುವಂತಹ ಒಂದು ಬ್ಯೂಟಿಫುಲ್ ಆದಂಥ ಒಂದು ನೆಕ್ಲೆಸ್ ಡಿಸೈನ್ ಅಂತಲೇ ಹೇಳ್ಬೋದು. ನಿಮಗೆ ಇಷ್ಟ ಆಯಿತು ಅಂದರೆ ನೀವು ಕೂಡ ಪರ್ಚೇಸ್ ಮಾಡಿ. ನೀವು ನೋಡ್ತಿರುವಂಥ ನೆಕ್ಸ್ಟ್ ಡಿಸೈನ್ ಬಂದು ಇದು ಬಂದು ನಿಮಗೆ ತುಂಬ ಬ್ಯೂಟಿಫುಲ್ ಆಗಿದೆ. ಹಾಗೆಯೇ ಅಟ್ರಾಕ್ಟಿವ್ ಆಗಿ ಕಾಣುವಂತಹ, ನೀವೇ ನೋಡ್ತಾ ಇದ್ದೀರಾ ಹಾಕೊಂಡ್ರೆ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣ್ತಿದೆ ಅಂತ ಹೇಳ್ಬಿಟ್ಟು. ಇದು ಬಂದು ನಿಮಗೆ ನಂದಿ ಜ್ಯುವೆಲರ್ಸಲ್ಲಿ ಅವೈಲೇಬಲ್ ಇರುವಂಥದ್ದು. ತುಂಬ ಬ್ಯೂಟಿಫುಲ್ ಆಗಿದೆ. ವೆಯ್ಟ್ ಬಂದು ಜಸ್ಟ್ 20 ಗ್ರಾಮ್ಸ್ ಇರುವಂಥದ್ದು. ಪ್ರಾಡಕ್ಟ್ ಕೋಡ್ನು ಕೂಡ ನಾನು ಮೆನ್ಷನ್ ಮಾಡಿದ್ದೀನಿ. ಹಾಗೆಯೇ ಮೊಬೈಲ್ ನಂಬರ್ನು ಕೂಡ ಕೊಟ್ಟಿದ್ದೀನಿ. ಇಷ್ಟ ಆಯಿತು ಅಂದರೆ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ನೀವು ನೋಡ್ತಿರುವಂಥ ನೆಕ್ಸ್ಟ್ ಡಿಸೈನ್ ಬಂದು ಪರ್ಲಲ್ಲಿರುವಂತಹ ಒಂದು ಲಾಂಗ್ ಹಾರ ಡಿಸೈನು ತುಂಬ ಬ್ಯೂಟಿಫುಲ್ ಆಗಿದೆ. ಹಾಗೆಯೇ ತುಂಬ ಅಟ್ರಾಕ್ಟಿವ್ ಆಗಿ ಕಾಣುವಂತಹ ಒಂದು ಡಿಸೈನು. ಇದು ಬಂದು ಪಿಕಾಕ್ ಡಿಸೈನು, ಲಾಂಗ್ ಹಾರ ಅಥವಾ ಪೇರಲ್ ಹಾರ ಅಂತಲೂ ಕೂಡ ಕರೀತಾರೆ. ನೀವು ನೋಡ್ತಿರುವಂಥ ನೆಕ್ಸ್ಟ್ ಡಿಸೈನ್ ಬಂದು ತುಂಬ ಬ್ಯೂಟಿಫುಲ್ ಆಗಿರುವಂಥ ಒಂದು ಮುತ್ತಿನ ಹಾರ ಅಥವಾ ಪೇರಲ್ ಹಾರ ಅಂತಲೂ ಕೂಡ ಕರೀತಾರೆ. ತುಂಬ ಬ್ಯೂಟಿಫುಲ್ ಆಗಿದೆ. ಹಾಗೆಯೇ ಪೆಂಡೆಂಟ್ ನೀವೇ ನೋಡ್ತಾ ಇರ್ಬೋದು, ತುಂಬ ಬ್ಯೂಟಿಫುಲ್ ಆಗಿ ಹಾಗೆ ಡಿಫ್ರೆಂಟಾಗಿ ಮಾಡಿದ್ದಾರೆ. ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ನೀವು ಪರ್ಚೇಸ್ ಮಾಡ್ಬೋದು. ಇದು ಬಂದು ನಿಮಗೆ ಸ್ಕ್ರೀನ್ ಮೇಲೆ ನಾನು ಮೊಬೈಲ್ ನಂಬರ್ ಕೊಟ್ಟಿದ್ದೀನಿ. ಹಾಗೆ 26 ಗ್ರಾಮ್ಸಲ್ಲಿ ಅವೈಲಬಲ್ ಇರುವಂಥದ್ದು. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿರುವಂತಹ ಒಂದು ಮುತ್ತಿನ ಹಾರ ಅಥವಾ ಪೇರಲ್ ಹಾರ ಅಂತಲೂ ಕೂಡ ಕರೀತಾರೆ. ನಿಮಗೆ ಇಲ್ಲಿ ಪೆಂಡೆಂಟು ಬೇರೆ ಬೇಕು ಅಂದರೂ ಕೂಡ ನೀವು ಕಸ್ಟಮೈಸ್ ಮಾಡ್ಕೋಬೋದು. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ಲಾಗಿ ಹಾಗೆ ಡಿಫ್ರೆಂಟ್ ಆಗಿದೆ ಅಂತಲೇ ಹೇಳ್ಬೋದು. ತುಂಬ ಅತಿ ಕಡಿಮೆ ಗ್ರಾಮ್ಸಲ್ಲಿ 20 ಗ್ರಾಮ್ಸಿಂದ ನಿಮಗೆ ಪೇರಲ್ ಹಾರ ಸಿಗ್ತಾ ಇದೆ. ನೀವು ನೋಡ್ತಿರುವಂಥ ನೆಕ್ಸ್ಟ್ ಡಿಸೈನ್ ಬಂದು ಇಯರಿಂಗ್ಸ್ ಡಿಸೈನು ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಒಂದಕ್ಕಿಂತ ಒಂದು lightweight ಆಗಿರುವಂತಹ ಹಾಗೆ ಫ್ಯಾನ್ಸಿ earrings design ತುಂಬ ಬ್ಯೂಟಿಫುಲ್ ಆಗಿದೆ. ನೀವೇ ನೋಡ್ತಾ ಇರ್ಬೋದು, ತುಂಬ ಅಟ್ರಾಕ್ಟಿವ್ ಆಗಿ ಹಾಗೆಯೇ ಪೇರಲಲ್ಲಿರುವಂತಹ ಒಂದು ಇಯರಿಂಗ್ಸ್ ಡಿಸೈನು ಜಸ್ಟ್ ನಿಮಗೆ ಮೆಗಾ ಜ್ಯುವೆಲರ್ಸಲ್ಲಿ ಅವೈಲೇಬಲ್ ಇರುವಂಥದ್ದು. ಶಾಪು ಮೈಸೂರಲ್ಲಿರುವಂಥದ್ದು. ಹಾಗೆಯೇ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ಮೊಬೈಲ್ ನಂಬರ್ಗೆ ನೀವು ಕಾಲ್ ಮಾಡಿ ಅಥವಾ ವಾಟ್ಸಪ್ ಮಾಡೋದ್ರ ಮುಖಾಂತರ ನಿಮಗೆ ಫುಲ್ ಡೀಟೇಲ್ಸ್ನ ಅವರು ಕಳಿಸ್ತಾರೆ. ಅದರ ವೆಯ್ಟು ಹಾಗೆಯೇ ಶಾಪ್ ಬಂದು ನಿಮಗೆ ಫುಲ್ಲು ಅಡ್ರೆಸ್ನು ಕೂಡ ಅವರು ನಿಮಗೆ ವಾಟ್ಸಪ್ಪಲ್ಲಿ ನಿಮಗೆ ಫುಲ್ ಡೀಟೇಲ್ಸ್ ಆಗಿ ಕಳಿಸ್ತಾರೆ. ನಿಮ್ಗೆ ಇಷ್ಟ ಆಯಿತು ಅಂದರೆ ನೀವು ಮೆಗಾ ಜ್ಯುವೆಲರ್ ಶಾಪ್ಗೆ ವಿಸಿಟ್ ಮಾಡ್ಬೋದು, ಅಥವಾ ನೀವೇನಾದರೂ ಮೈಸೂರು ನಿಯರ್ ಇದ್ದರೆ ವಿಸಿಟ್ ಮಾಡ್ಬೋದು. ಇಲ್ಲ ಅಂತಂದರೆ ಆನ್ಲೈನ್ ಫೆಸಿಲಿಟೀಸ್ ಕೂಡ ಅವೈಲಬಲ್ ಇದೆ. ಕಾಲ್ ಮಾಡಿ ನೀವು ಬೇಕಾದರೆ.
ವಾಟ್ಸಪ್ ಮುಖಾಂತರ ನೀವು ಪರ್ಚೇಸ್ನು ಕೂಡ ಮಾಡ್ಬೋದು. ತುಂಬ ಬ್ಯೂಟಿಫುಲ್ ಆಗಿದೆ. ಹಾಗೆಯೇ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ಪರ್ಚೇಸ್ನು ಕೂಡ ಮಾಡ್ಬೋದು. ತುಂಬ ಶಾರ್ಟ್ಸ್ ವಿಡಿಯೋದಲ್ಲಿ ಸಾಕಷ್ಟು ಇಯರಿಂಗ್ಸ್ ಡಿಸೈನ್ನ ಹಾಕಿದ್ದೀನಿ, ಒಮ್ಮೆ ಚೆಕ್ ಮಾಡಿ ನೋಡಿ. ನೀವು ನೋಡ್ತಿರುವಂತಹ ನೆಕ್ಸ್ಟ್ ಡಿಸೈನ್ ಬಂದು MB ಜ್ಯುವೆಲರ್ಸಲ್ಲಿ ಅವೈಲಬಲ್ ಇರುವಂಥದ್ದು. ಇದನ್ನು ಕೂಡ ನಾನು ಸ್ಕ್ರೀನ್ ಮೇಲೆ ಮೊಬೈಲ್ ನಂಬರ್ ಕೊಟ್ಟಿದ್ದೀನಿ. ಹಾಗೆ ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ, ತುಂಬ ಅಟ್ರಾಕ್ಟಿವ್ ಆಗಿ ಕಾಣುವಂತಹ ಒಂದು ಪೇರೆಲ್ ಚೈನ್ ಅಥವಾ ಪೇರೆಲ್ ಎರಡೆಳೆಯಲ್ಲಿರುವಂತಹ ಒಂದು ಹಾರ ಅಂತಲೂ ಕೂಡ ಕರೀತಾರೆ. ಇದು ನಿಮಗೆ ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ನೀವು ಪರ್ಚೇಸ್ ಮಾಡ್ಬೋದು. ತುಂಬ ಬ್ಯೂಟಿಫುಲ್ ಆಗಿದೆ, ಹಾಗೆ lightweight ಆಗಿರುವಂತಹ ಒಂದು ಕಲೆಕ್ಷನ್ ಅಂತಲೇ ಹೇಳ್ಬೋದು. ಇಷ್ಟ ಆಯಿತು ಅಂದರೆ ನೀವು ಪರ್ಚೇಸ್ ಮಾಡ್ಬೋದು. ಜಸ್ಟ್ 6 ಗ್ರಾಮ್ಸಲ್ಲಿ ಅವೈಲಬಲ್ ಇರುವಂಥದ್ದು. ನೀವೇನಾದರೂ ಒಂದು ಡ್ರೆಸ್ಸಿಗೆ ಹಾಕ್ತೀನಿ ಅಂದ್ರೂ ತುಂಬ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ನೀವು ನೋಡ್ತಿರುವಂಥ ನೆಕ್ಸ್ಟ್ ಡಿಸೈನ್ ಬಂದು ವಾಚ್ ಡಿಸೈನು ತುಂಬ ಬ್ಯೂಟಿಫುಲ್ ಆಗಿದೆ. ಹಾಗೆಯೇ ಅಟ್ರಾಕ್ಟಿವ್ ಆಗಿ ಕಾಣುವಂಥ ಒಂದು ಆ್ಯಂಟಿಕ್ ಗೋಲ್ಡ್ ವಾಚಸ್ ಅಂತಲೇ ಕರಿಬೋದು. ಶಾರ್ಟ್ಸ್ ವಿಡಿಯೋದಲ್ಲಿ ಆಲ್ಮೋಸ್ಟ್ ವಾಚ್ ಡಿಸೈನ್ಸ್ಗಳನ್ನ ನಾನು ಹಾಕಿದ್ದೀನಿ. ಒಂದಕ್ಕಿಂತ ಒಂದು ಕಲೆಕ್ಷನ್ಗಳು ಬ್ಯೂಟಿಫುಲ್ ಆಗಿದೆ. ಯಾರಾದರೂ ಹೊಸದಾಗಿ ನೋಡ್ತಾ ಇರ್ತೀರಾ ಅಂತ ಅಂದರೆ ಒಮ್ಮೆ ಚಾನಲ್ನ ಚೆಕ್ ಮಾಡಿ ನೋಡಿ. ತುಂಬ ಸಾಕಷ್ಟು ಕಲೆಕ್ಷನ್ಗಳನ್ನ ಹಾಕಿದ್ದೀನಿ, ಒಮ್ಮೆ ಚೆಕ್ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ನಿಮಗೇನಾದ್ರೂ ಬೇರೆ ಬೇರೆ ರೀತಿ ಕಲೆಕ್ಷನ್ಗಳು ಬೇಕು ಅಂದರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ನನ್ನ ಕೈಯಲ್ಲಿ ಆದರೆ ನಾನು ನಿಮಗೆ ವಿಡಿಯೋನ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ನೀವು ನೋಡ್ತಿರುವಂಥ ವಾಚ್ ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೊಳ್ತೀನಿ. ತುಂಬ ಬ್ಯೂಟಿಫುಲ್ ಆಗಿದೆ, ಹಾಗೆ lightweight ಆಗಿದೆ. ಜಸ್ಟು 12 ಗ್ರಾಮ್ಸಲ್ಲಿ ಅವೈಲಬಲ್ ಇರುವಂಥದ್ದು. ಇದು ಬಂದು ನಿಮಗೆ ಹ್ಯಾಂಟಿಕಲ್ಲಿರುವಂಥ ಒಂದು ವಾಚ್ ಡಿಸೈನು ತುಂಬ ಬ್ಯೂಟಿಫುಲ್ ಆಗಿದೆ. ಇಷ್ಟ ಆಯಿತು ಅಂದರೆ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಕೈಗೆ ಹಾಕೊಂಡ್ರೆ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ, ನೀವೇ ನೋಡ್ತಾ ಇದ್ದೀರಾ. ನೀವು ನೋಡ್ತಿರುವಂಥ ನೆಕ್ಸ್ಟ್ ಡಿಸೈನ್ ಬಂದು ಹಾರ ಡಿಸೈನು ತುಂಬ ಬ್ಯೂಟಿಫುಲ್ಲಾಗಿ ಹಾಗೆ lightweight ಆಗಿರುವಂತಹ ಒಂದು ಬ್ಯೂಟಿಫುಲ್ ಆದಂಥ ಲಾಂಗ್ ಹಾರ ಡಿಸೈನು ಲಕ್ಷ್ಮಿ ಪೆಂಡೆಂಟಲ್ಲಿ ಅವೈಲಬಲ್ ಇದೆ. ಹಾಗೆ ಪಿಕಾಕ್ ಡಿಸೈನಲ್ಲಿರುವಂತಹ ಒಂದು ಲಾಂಗ್ ಹಾರ ಸೆಟ್ಟು ತುಂಬ ಡಿಫ್ರೆಂಟಾಗಿ ಹಾಗೆಯೇ ಸಿಂಪಲ್ಲಾಗಿ ಮಾಡಿದ್ದಾರೆ. ಇದು ಬಂದು ನಿಮಗೆ ಅಲಂಕಾರ್ ಜ್ಯುವೆಲರ್ಸಲ್ಲಿ ಅವೈಲಬಲ್ ಇದೆ. ಶಾಪ್ ಬಂದು ಮೈಸೂರಲ್ಲಿರುವಂಥದ್ದು. ಹಾಗೆಯೇ ಸ್ಕ್ರೀನ್ ಮೇಲೆ ನಾನು ಮೊಬೈಲ್ ನಂಬರ್ನ ಕೊಟ್ಟಿದ್ದೀನಿ. 8310192502ಗೆ ನೀವು ಕಾಲ್ ಆದರೂ ಮಾಡ್ಬೋದು ಅಥವಾ ವಾಟ್ಸಪ್ ಮುಖಾಂತರ ಕೂಡ ಅವರ ಅಂಗಡಿ ಫುಲ್ಲು ಡೀಟೇಲ್ ನಿಮಗೆ ಕೊಡ್ತಾರೆ. ಹಾಗೆಯೇ ನಿಮಗೆ ಕಲರ್ ಬೇಕಿದ್ದಲ್ಲಿ ನೀವು ಅದನ್ನು ಕಸ್ಟಮೈಸ್ ಕೂಡ ಮಾಡಿಸ್ಕೊಳ್ಬೋದು. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಇದರ ವೆಯ್ಟ್ ಬಂದು ಜಸ್ಟ್ 40 ಗ್ರಾಮ್ಸಲ್ಲಿ ಅವೈಲಬಲ್ ಇರುವಂಥದ್ದು. ನೀವು ನೋಡ್ತಿರುವಂಥ ನೆಕ್ಸ್ಟ್ ಡಿಸೈನ್ ಬಂದು ಜಸ್ಟ್ 29 ಗ್ರಾಮ್ಸಲ್ಲಿರುವಂತಹ ಒಂದು ಬ್ಯೂಟಿಫುಲ್ ಆಗಿರುವಂಥ ಹ್ಯಾಂಟಿಕ್ ಹಾರ ಡಿಸೈನು. ಇದು ಬಂದು ರಾಜಲಕ್ಷ್ಮಿ ಜ್ಯುವೆಲರ್ಸಲ್ಲಿ ಅವೈಲಬಲ್ ಇದೆ. ಮೊಬೈಲ್ ನಂಬರ್ನು ಕೂಡ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ನಿಮಗೆ ಹಾರ ಇಷ್ಟ ಆಯಿತು ಅಂದರೆ ನೀವು ಕೂಡ ಇದನ್ನು ಪರ್ಚೇಸ್ ಮಾಡ್ಬೋದು. ಇದು ಬಂದು ರಾಜಲಕ್ಷ್ಮಿ ಜ್ಯುವೆಲರ್ಸ್ ಶಾಪಲ್ಲಿ ಅವೈಲಬಲ್ ಇರುವಂಥದ್ದು. ತುಂಬ ಬ್ಯೂಟಿಫುಲ್ ಆಗಿದೆ. ಇಷ್ಟ ಆಯಿತು ಅಂದರೆ ನೀವು ಒಮ್ಮೆ ಪರ್ಚೇಸ್ ಮಾಡ್ಬೋದು. ನೀವು ನೋಡ್ತಿರುವಂಥ ನೆಕ್ಸ್ಟ್ ಡಿಸೈನ್ ಬಂದು ಹ್ಯಾಂಟಿಕಲ್ಲಿರುವಂತಹ ಒಂದು ಜುಮ್ಕಾ ಸೆಟ್ಟು ತುಂಬ ಬ್ಯೂಟಿಫುಲ್ ಆಗಿದೆ. ಹಾಗೆಯೇ ಸಿಂಪಲ್ಲಾಗಿ lightweight ಆಗಿರುವಂತಹ ಒಂದು ಕನಕ ಗೋಲ್ಡ್ ಜ್ಯುವೆಲರಿ ಶಾಪಲ್ಲಿ ಅವೈಲಬಲ್ ಇರುವಂಥದ್ದು. ಇದರ ವೆಯ್ಟ್ ಬಂದು ಜಸ್ಟು 13 ಗ್ರಾಮ್ಸಲ್ಲಿ ಅವೈಲಬಲ್ ಇದೆ. ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ನೀವು ನೋಡ್ತಿರುವಂಥ ನೆಕ್ಸ್ಟ್ ಡಿಸೈನ್ ಬಂದು ತುಂಬ ಬ್ಯೂಟಿಫುಲ್ ಆಗಿದೆ. ಹಾಗೆಯೇ ತುಂಬಾ ಅಟ್ರಾಕ್ಟಿವ್ ಆಗಿ ಹೆವಿಯಾಗಿ ಕಾಣುವಂಥ ಪೇರಲ್ ಜುಮ್ಕಾ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ತುಂಬ ಬ್ಯೂಟಿಫುಲ್ ಆಗಿದೆ. ನೀವೇ ನೋಡ್ತಿರೋ ಹಾಗೆ ಗ್ರೀನ್ ಪರ್ಲಲ್ಲಿರುವಂತಹ ಒಂದು ಜುಮ್ಕಾ ಡಿಸೈನು ತುಂಬ ಹೆವಿಯಾಗಿ ಕಾಣ್ತಾ ಇದೆ. ಇದು ಬಂದು ನಿಮಗೆ 21 ಗ್ರಾಮ್ಸಲ್ಲಿ ಅವೈಲಬಲ್ ಇರುವಂಥದ್ದು. 916 ಹಾಲ್ಮಾರ್ಕ್ ಗೋಲ್ಡಲ್ಲಿ ರೆಡಿಯಾಗಿದೆ. ತುಂಬ ಬ್ಯೂಟಿಫುಲ್ ಆಗಿದೆ. ಇಷ್ಟ ಆಗಿದೆ ಅಂದರೆ ನೀವು ಕೂಡ ಪರ್ಚೇಸ್ ಮಾಡ್ಬೋದು. MB jeweller ಶಾಪಲ್ಲಿ ಅವೈಲಬಲ್ ಇದೆ. ನೀವು ನೋಡ್ತಿರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ಮಾಪ್ ಚೈನ್ ಡಿಸೈನು. ತುಂಬ ಅಂದರೆ ತುಂಬ ಇತ್ತೀಚೆಗಂತೂ ತುಂಬ ಟ್ರೆಂಡಿಂಗಲ್ಲಿ ಓಡ್ತಿರುವಂಥ ಮಾಪ್ ಚೈನ್ ಡಿಸೈನ್ ಅಂತಲೇ ಹೇಳ್ಬೋದು. ತುಂಬ ಡಿಫ್ರೆಂಟಾಗಿ ಹಾಗೆಯೇ ಒಂದಕ್ಕಿಂತ ಒಂದು ಬೇರೆ ಬೇರೆ ರೀತಿಯಲ್ಲಿ ಮಾಡಿರುವಂಥ ಒಂದು ಮಾಪ್ ಚೈನ್ ಡಿಸೈನು ಅಥವಾ ಮಾಂಗಲ್ಯ ಚೈನ್ ಡಿಸೈನ್ ಅಂತಲೂ ಕೂಡ ಕರೀತಾರೆ. ಇದು ಬಂದು ಜಸ್ಟ್ ನಿಮಗೆ 15 ಗ್ರಾಮ್ಸಿಂದ ಸ್ಟಾರ್ಟ್ ಆಗ್ತಾ ಇದೆ. ತುಂಬ ಲೈಟ್ ವೆಯ್ಟಾಗಿ ಮಾಡಿದ್ದಾರೆ ಮಾಪ್ ಚೈನ್ ಡಿಸೈನು. ಇತ್ತೀಚೆಗಂತೂ ಫುಲ್ಲು ಟ್ರೆಂಡಿಂಗಲ್ಲಿ ಓಡ್ತಾ ಇರುವಂತಹ ಡಿಸೈನ್ಗಳು ಮಾಂಗಲ್ಯ ಚೈನ್ ಡಿಸೈನ್ಗಳು. ಇದನ್ನು ಅಷ್ಟೇ ನಾನು ಶಾಪ್ನೂ ಕೂಡ ಮೆನ್ಷನ್ ಮಾಡಿದ್ದೀನಿ. ಹಾಗೆ ಹಾಗೆ ವೆಯ್ಟು ಹಾಗೆ ಅದರ ಮೊಬೈಲ್ ನಂಬರ್, ಶಾಪ್ ಮೊಬೈಲ್ ನಂಬರ್ನು ಕೂಡ ಮೆನ್ಷನ್ ಮಾಡಿದ್ದೀನಿ. ಇಷ್ಟ ಆಯಿತು ಅಂದರೆ ನೀವು ಕೂಡ ಪರ್ಚೇಸ್ ಮಾಡಿ. ಸಾಕಷ್ಟು ವಿಡಿಯೋಗಳನ್ನು ನಾನು ಶಾರ್ಟ್ಸ್ ವಿಡಿಯೋದಲ್ಲಿ mop chain design, Anjali cutting design, ಹಾಗೆಯೇ ಎರಡೆಳೆ ಮಂಗಲ್ಯ ಚೈನು ತುಂಬ ಕಲೆಕ್ಷನ್ ಹಾಕಿದ್ದೀನಿ. ಇಷ್ಟ ಆಗಿದ್ರೆ ಒಮ್ಮೆ ಚೆಕ್ ಮಾಡಿ ನೋಡಿ. ಚಾನಲ್ನ ಚೆಕ್ ಮಾಡೋದ್ರಿಂದ ನಿಮಗೆ ಗೊತ್ತಾಗುತ್ತೆ. ಹಾಗೆಯೇ ವಿಡಿಯೋನ ಪೂರ್ತಿ ನೋಡ್ತಾ ಇರ್ತೀರಾ ಅಂದರೆ ಯಾವುದಾದ್ರೂ ವೇಟ್ ಎಷ್ಟೆಷ್ಟಿದೆ ಅಂತೇಳಿ ಗೊತ್ತಾಗುತ್ತೆ. ಇಲ್ಲ ಅಂತಂದರೆ ವಿಡಿಯೋ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ತಾ ಇದ್ದರೆ ನಿಮಗೆ ಯಾವುದಾದ್ರೂ ವೇಟ್ ಎಷ್ಟೆಷ್ಟಿದೆ ಅಂತೇಳಿ ಗೊತ್ತಾಗಲ್ಲ. ಆಗ ನಿಮಗೆ ಇವಾಗ ವಿಡಿಯೋದ ಬಗ್ಗೆ ನಿಮಗೆ ಫುಲ್ ಮಾಹಿತಿ ಸಿಗೋದಿಲ್ಲ. ಅದಕ್ಕೋಸ್ಕರ ನೀವು ಪೂರ್ತಿಯಾಗಿ ನೋಡಿ. ನೀವು ನೋಡ್ತಾ ಇರುವಂಥ ತುಂಬ ಬ್ಯೂಟಿಫುಲ್ಲಾಗಿ ಆಗಿ lightweight ಆಗಿರುವಂಥ ಒಂದು ಬ್ರಾಸ್ಲೈಟ್ ಡಿಸೈನು ನೀವೇ ನೋಡ್ತಾ ಇದ್ದೀರಾ. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ನೀವು ಪರ್ಚೇಸ್ ಮಾಡ್ಬೋದು. MB jeweller ಶಾಪಲ್ಲಿ ಅವೈಲಬಲ್ ಇದೆ. ಲೈಟ್ ವೆಯ್ಟಾಗಿ ಜಸ್ಟ್ 7-6 ಗ್ರಾಮ್ಸಿಂದ ಅವೈಲಬಲ್ ಇರುವಂಥದ್ದು ಬ್ರಾಸ್ಲೈಟ್ ಡಿಸೈನು. ಇಷ್ಟ ಆಯಿತು ಅಂದರೆ ಒಮ್ಮೆ ಚೆಕ್ ಮಾಡಿ ನೋಡಿ. ಹಾಗೆಯೇ ಪರ್ಚೇಸ್ ಮಾಡಿ. ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ವಿಡಿಯೋನ ಶೇರ್ ಮಾಡಿ. ನೀವು ನೋಡ್ತಿರುವಂಥ ನೆಕ್ಸ್ಟ್ ಡಿಸೈನ್ ಬಂದು ಮೆನ್ಸ್ ಬ್ರಾಸ್ಲೆಟ್ ಡಿಸೈನು. ನೀವೇನಾದರೂ ನಿಮ್ಮ ಫ್ಯಾಮಿಲಿಲಿ ಹಸ್ಬೆಂಡು ಹಾಗೆಯೇ ನಿಮ್ಮ ಯಾರಾದರೂ ಫ್ಯಾಮಿಲಿ ಯಾರಿಗಾದ್ರೂ ಬ್ರಾಸ್ಲೆಟ್ ಡಿಸೈನ್ನ ಕೊಡಿಸ್ಲಿಕ್ಕೆ ನೀವು ಇದನ್ನ ಸರ್ಚ್ ಮಾಡ್ತಾ ಇರ್ತೀರಾ ಅಂತಂದರೆ ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗುತ್ತೆ ಅಂದ್ಕೊಳ್ತೀನಿ. ತುಂಬ ಬ್ಯೂಟಿಫುಲ್ ಆಗಿದೆ. ಹಾಗೆಯೇ ಇದರ ವೆಯ್ಟ್ ಬಂದು ಜಸ್ಟ್ 25 ಗ್ರಾಮ್ಸಲ್ಲಿ ಹೆವಿಯಾಗಿ ಕಾಣುವಂತಹ ಒಂದು ಬ್ರಾಸ್ಲೆಟ್ ಡಿಸೈನ್ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಇದು ಬಂದು MB jeweller ಶಾಪಲ್ಲಿ ಅವೈಲೇಬಲ್ ಇದೆ. ಹಾಗೆ ಶಾಪ್ ಬಂದು ಮೈಸೂರಲ್ಲಿದೆ. ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ನೀವು ಪರ್ಚೇಸ್ ಮಾಡ್ಬೋದು. ನೀವು ನೋಡ್ತಿರುವಂಥ ನೆಕ್ಸ್ಟು ಬ್ಯೂಟಿಫುಲ್ ಆಗಿರುವಂಥ ಡಿಸೈನ್ ಅಂತಲೇ ಹೇಳ್ಬೋದು. ಇಷ್ಟ ಆಯಿತು ಅಂದರೆ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ತುಂಬ ಬ್ಯೂಟಿಫುಲ್ ಆಗಿದೆ. ಹಾಗೆಯೇ ಪೇರಲಲ್ಲಿರುವಂಥ ಒಂದು ಬ್ಯೂಟಿಫುಲ್ ಆಗಿರುವಂಥ ಹ್ಯಾಂಗಿಂಗ್ earrings design ಇದು ಬಂದು ಅಲಂಕಾರ್ ಜ್ಯುವೆಲರ್ಸಲ್ಲಿ ಅವೈಲೇಬಲ್ ಇರುವಂಥದ್ದು. ಜಸ್ಟ್ 5 ಗ್ರಾಮ್ಸಲ್ಲಿ ಸ್ಟಾರ್ಟ್ ಆಗಿರುವಂಥದ್ದು. ಇದು ಬಂದು ಮೈಸೂರಲ್ಲಿ ಶಾಪ್ ಇರುವಂಥದ್ದು. ಮೊಬೈಲ್ ನಂಬರ್ನು ಕೊಟ್ಟಿದ್ದೀನಿ, ಹಾಗೆಯೇ ಅದರ ವೆಯ್ಟು ಕೂಡ ನಾನು ಮೆನ್ಷನ್ ಮಾಡಿದ್ದೀನಿ. ನೀವು ನೋಡ್ತಾ ಇರುವಂಥ ನೆಕ್ಸ್ಟ್ ಡಿಸೈನ್ ಬಂದು ಬ್ರೈಡಲ್ ಜ್ಯುವೆಲ್ರಿ ಅಥವಾ ನೆಕ್ಲೆಸ್ ಡಿಸೈನು ಅಥವಾ fancy necklace design ಅಂತಲೂ ಹೇಳ್ಬೋದು. ತುಂಬ ಬ್ಯೂಟಿಫುಲ್ ಆಗಿದೆ. ತುಂಬ ಪಾರ್ಟಿ ಫಂಕ್ಷನ್ಗಳಿಗೆ ಏನಾದರೂ ನಾವು ಹೋಗ್ತೀವಿ ಅಂತಂದರೆ ತುಂಬ ಬ್ಯೂಟಿಫುಲ್ಲಾಗಿ ಹಾಗೇನೆ ಅಟ್ರಾಕ್ಟಿವ್ ಆಗಿ ಕಾಣುವಂಥ ಒಂದು ಬ್ರೈಡಲ್ ನೆಕ್ಲೆಸ್ ಜ್ಯುವೆಲ್ರಿ ಅಂತಲೇ ಹೇಳ್ಬೋದು. ತುಂಬ ಬ್ಯೂಟಿಫುಲ್ ಆಗಿದೆ. ನಿಮಗೆ ಏನಾದ್ರು ಇಷ್ಟ ಆಯಿತು ಅಂದರೆ ನೀವು ಪರ್ಚೇಸ್ ಮಾಡ್ಬೋದು. ಹಾಗೆಯೇ ಇಲ್ಲಿ ಕಲರ್ನು ಕೂಡ ಅಷ್ಟೇ ನಿಮಗೆ ಕಸ್ಟಮೈಸ್ ಮಾಡಿಕೊಡ್ತಾರೆ. ನಿಮಗೆ ಕಲರ್ ಬೇರೆ ಬೇಕು ಅಂದರೂ ಕೂಡ ನೀವು ಇಲ್ಲಿ ಬ್ರೈಡಲ್ ಜ್ಯುವೆಲ್ರಿ ಕಲರಲ್ಲಿ ನೀವು ಕಸ್ಟಮೈಸ್ ಕೂಡ ಮಾಡಿಸ್ಕೋಬೋದು. ಇಷ್ಟ ಆಯಿತು ಅಂದರೆ ನೀವು ಪರ್ಚೇಸ್ ಮಾಡ್ಬೋದು. ಶಾಪ್ ಬಂದು ಅಲಂಕಾರ ಜ್ಯುವೆಲರ್ಸಲ್ಲಿ ಅವೈಲಬಲ್ ಇದೆ. ಜಸ್ಟ್ 4 ಗ್ರಾಮ್ಸಲ್ಲಿ ನಿಮಗೆ ಅವೈಲಬಲ್ ಇರುವಂಥದ್ದು. ಹಾಗೆಯೇ ಮೊಬೈಲ್ ನಂಬರ್ನು ಕೂಡ ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ. ಇಷ್ಟ ಆಯಿತು ಅಂದರೆ ನೀವು ಪರ್ಚೇಸ್ ಮಾಡಿ. ಹಾಗೆಯೇ ನಿಮಗೆ ಶಾರ್ಟ್ಸ್ ವೀಡಿಯೋದಲ್ಲೂ ಸಾಕಷ್ಟು ಬ್ರೈಡಲ್ ಜ್ಯುವೆಲರಿ ನೆಕ್ಲೆಸ್ ಡಿಸೈನ್ ಹಾಕಿದ್ದೀನಿ. ಇಷ್ಟ ಆಯಿತು ಅಂದರೆ ಒಮ್ಮೆ ಚಾನಲ್ ಚೆಕ್ ಮಾಡಿ ನೋಡಿ ಫ್ರೆಂಡ್ಸ್. ನೀವು ನೋಡ್ತಿರುವಂಥ ನೆಕ್ಸ್ಟ್ ಡಿಸೈನ್ ಬಂದು ಜುಮ್ಕಾ ಡಿಸೈನು. ತುಂಬ ಡಿಫ್ರೆಂಟಾಗಿ ಹಾಗೆಯೇ ತುಂಬ ಬ್ಯೂಟಿಫುಲ್ ಆಗಿರುವಂಥ ಒಂದು ಜುಮ್ಕಾ ಡಿಸೈನು ಅಲಂಕಾರ ಜ್ಯುವೆಲರಿ ಶಾಪಲ್ಲಿ ಅವೈಲಬಲ್ ಇದೆ. ಇದು ಬಂದು ಮೈಸೂರಲ್ಲಿ ಅವೈಲಬಲ್ ಇರುವಂಥದ್ದು ಶಾಪು. ಇದು ಬಂದು ನಿಮಗೆ 12 ಗ್ರಾಮ್ಸ್ ಇರುವಂಥದ್ದು. ಮೊಬೈಲ್ ನಂಬರ್ನು ಕೂಡ ನಾನು ಮೆನ್ಷನ್ ಮಾಡಿದ್ದೀನಿ. ನಿಮಗೆ ಅಲ್ಲಿ ನೀವೇ ನೋಡ್ತಾ ಇರ್ಬೋದು. ಫುಲ್ಲು ತುಂಬ ಬ್ಯೂಟಿಫುಲ್ಲಾಗಿ ಹಾಗೆಯೇ ಹೆವಿಯಾಗಿ ಕಾಣುವಂಥ ಒಂದು ಜುಮ್ಕಾ ಡಿಸೈನು ಸ್ಯಾರಿಗೆ ಫಂಕ್ಷನ್ಗೆಲ್ಲ ಅಂತ ಹೇಳ್ಬಿಟ್ಟು ತುಂಬ ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದೆ ಅಂತಲೇ ಹೇಳ್ಬೋದು. ನಿಮಗೆ ಇಷ್ಟ ಆಯಿತು ಅಂದರೆ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ತುಂಬ ಬ್ಯೂಟಿಫುಲ್ ಆಗಿದೆ. Okay friends, bye bye friends.